ಆತ್ಮೀಯರೇ, ವಂದನೆಗಳು. ಇಂದಿನ ತರಗತಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಲಿಮೆ ವಿದ್ಯಾರ್ಥಿಗಳೇ, ನಲಿಮೆ ಪೋಷಕ ವರ್ಗದವರೇ, ಸ್ಪರ್ಧಾಕಾಂಕ್ಷಿಗಳೇ, ನನಗೆ ಮೊನ್ನೆ ಅಂದರೆ ಈಗ ತಿಂಗಳ ಹಿಂದೆ ಒಂದು ಫೋನ್ ಕರೆ ಮಾಡಿ, ಸರ್, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಎಲ್ಲಿ ಬರ್ತದೆ, ಯಾರಪ್ಪ ನೀನು ಅಂದೆ. ಸರ್, ನಾನು BCom second year student, Kannada ಪಠ್ಯಪುಸ್ತಕದಲ್ಲಿ ಕೇಳಿದ್ದಾರೆ ಸರ್, ಒಂದು ಪ್ರಾಜೆಕ್ಟ್ ಮಾಡ್ಕೊಳ್ಬೇಕು. ನನಗೆ ಆಶ್ಚರ್ಯವೂ ಆಯಿತು. 10ನೇ ತರಗತಿಯಲ್ಲಿ, 9ನೇ ತರಗತಿಯಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಬಗ್ಗೆ ಮಾಹಿತಿ ಇದೆ, 8ರಲ್ಲಿ ಬಂದಿರುತ್ತೆ. 8, 9, 10 ಅಭ್ಯಾಸ ಮಾಡಿದ ನಂತರ PUC 2 ವರ್ಷ, 4 ವರ್ಷಕ್ಕೆ ಮರೆತು ಹೋಗುತ್ತಂದರೆ ವಿದ್ಯಾರ್ಥಿಗಳು ಯಾವ ಮಟ್ಟದಲ್ಲಿ ಜ್ಞಾನವನ್ನು ಸಂಗ್ರಹಿಸ್ಕೊಳ್ತಾರೆ? ನನಗೆ ಆಶ್ಚರ್ಯ ಅನ್ನಿಸ್ತು. ಅದಕ್ಕೆ ನಾನು ಕಷ್ಟಪಟ್ಟು ಮತ್ತು ಮಾಹಿತಿಯನ್ನು ಆ ವಿದ್ಯಾರ್ಥಿಗೆ ನೀಡಿದೆ. ಬೆಳಗ್ಗೆ, ಸರ್, ಧನ್ಯವಾದಗಳು ನಿಮಗೆ. ಆ ವಿದ್ಯಾರ್ಥಿ ಹೆಸರು ನಾನಿಲ್ಲಿ ಹೇಳಲಿಕ್ಕೆ ಇಚ್ಛಿಸುವುದಿಲ್ಲ. ಸ್ಪರ್ಧಾಕಾಂಕ್ಷಿಗಳೇ, ನಾವಿಂದು ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಬಗ್ಗೆ ನೋಡುವ. ಸಂವಿಧಾನದ ಭಾಗ 4ರ ಅಡಿಯಲ್ಲಿ ವಿಧಿ 36ರಿಂದ 51ರವರೆಗೆ ಬರುವ ಹಕ್ಕುಗಳೇ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ಇದಕ್ಕೆ ಸ್ಫೂರ್ತಿ ಅಂದರೆ ಐರಿಷ್ ಸಂವಿಧಾನದಿಂದ ನಾವು ಇದನ್ನ ಆಯ್ಕೆ ಮಾಡಿಕೊಂಡಿದ್ದೇವೆ. ಡಾಕ್ಟರ್ ಅಂಬೇಡ್ಕರ್ ಇವುಗಳನ್ನು ಅಪೂರ್ವ ವೈಶಿಷ್ಟ್ಯಗಳೆಂದು ವಿವರಿಸಿದ್ದಾರೆ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಮತ್ತು ಮೂಲಭೂತ ಹಕ್ಕುಗಳು ಸಂವಿಧಾನ ತತ್ವ, ಆತ್ಮ ಮತ್ತು ಆತ್ಮಸಾಕ್ಷಿ ಆಡಳಿತಕ್ಕೆ ಅವು ಅತ್ಯಗತ್ಯ. Directive Principles of States Policy, DPSP ಅಂತ ನಾವು ಕರಿತೇವೆ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ರಾಜ್ಯಕ್ಕೆ ಸಾಂವಿಧಾನಿಕ ಸೂಚನೆ ಇವುಗಳು ವೈಸ್ರಾಯಿಗೆ ಭಾರತ ಸರ್ಕಾರ ಕಾಯ್ದೆ 1935ರ ಸೂಚನೆಯ ಸಾಧನವನ್ನು ಹೋಲುತ್ತದೆ. ಆರ್ಥಿಕ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸುವ ಗುರಿಯನ್ನು ಹೊಂದಿದೆ. ಕಲ್ಯಾಣ ರಾಜ್ಯವನ್ನು ಸ್ಥಾಪಿಸುವ ಗುರಿಯನ್ನು ಹೊಂದಿದೆ. ಇದಕ್ಕೆ ವೆಲ್ಫೇರ್ ಸ್ಟೇಟ್ ಅಂತ ಕೂಡ ಕರೀತಾರೆ. ವಿಧಿ 37ರ ಪ್ರಕಾರ ಇವುಗಳು ಆಡಳಿತದಲ್ಲಿ ಮೂಲಭೂತವಾಗಿವೆ ಮತ್ತು ಕಾನೂನುಗಳನ್ನು ರೂಪಿಸುವಾಗ ಈ ತತ್ವಗಳನ್ನು ಅನ್ವಯಿಸುವುದು ರಾಜ್ಯದ ಕರ್ತವ್ಯವಾಗಿದೆ. ನ್ಯಾಯಾಂಗ ವಿಚಾರಣೆಗೆ ಅರ್ಹವಲ್ಲ. ಸುಪ್ರೀಂ ಕೋರ್ಟ್ ವಿಧಿ 14 ಮತ್ತು 19ಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ನಿರ್ದೇಶಕ ತತ್ವಗಳನ್ನು ಸರ್ಕಾರದ ನಿರ್ಬಂಧನಗಳೆಂದು ಪರಿಗಣಿಸಬಹುದು ಎಂದು ಸ್ಪಷ್ಟಪಡಿಸಿದೆ. ರಾಜ್ಯ ನಿರ್ದೇಶಕ ತತ್ವಗಳು ಇಲ್ಲಿ ವರ್ಗೀಕರಣ ಸಂವಿಧಾನ ಉಲ್ಲೇಖಿಸಲಾಗಿಲ್ಲ. ಸಮಾಜವಾದಿ ತತ್ವಗಳು ವಿಧಿ 38, 39, 39A, 39B, 41, 42, 43, 43A ಮತ್ತು 47. ಇದರಲ್ಲಿ ಗಾಂಧಿ ತತ್ವಗಳನ್ನು ಕೂಡ ಸೇರಿಸಿದ್ದಾರೆ. ವಿಧಿ 40, 43, 43B, 46, 47, 48. ಪ್ರಗತಿಪರ ಬೌದ್ಧಿಕ ತತ್ವಗಳು ಕೂಡ ಇದರಲ್ಲಿ ಅಡಗಿವೆ. ವಿಧಿ 44, 45, 48, 48A, 49, 50, 51. 42ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 76ನೇ ಇಸ್ವಿಯಲ್ಲಿ ಇದನ್ನು ಸೇರಿಸಲಾಯಿತು. ವಿಧಿ 39 ಏನು ಹೇಳುತ್ತೆ ಅಂದರೆ, ಮಕ್ಕಳ ಆರೋಗ್ಯಕರ ಬೆಳವಣಿಗೆಗೆ ಅವಕಾಶಗಳನ್ನು ಸುರಕ್ಷಿತಗೊಳಿಸುವುದು. ವಿಧಿ 39 ಎ ಏನು ಹೇಳುತ್ತಪ್ಪ ಅಂದರೆ, ಸಮಾನ ನ್ಯಾಯವನ್ನು ಉತ್ತೇಜಿಸುವುದು ಮತ್ತು ಬಡವರಿಗೆ ಉಚಿತ ಕಾನೂನು ನೆರವು ನೀಡುವುದು. ಸ್ಪರ್ಧಾಕಾಂಕ್ಷಿಗಳೇ, ಪ್ರಬಂಧ ರೀತಿಯಲ್ಲಿ, ಪ್ರಾಜೆಕ್ಟ್ ರೀತಿಯಲ್ಲಿ ಪ್ರಶ್ನೆಗಳು ಬರ್ಬೋದು. ಮನನ ಮಾಡ್ಕೊಳ್ಳಿ, ಮುಂದಟ್ಟು ಮಾಡ್ಕೊಳ್ಳಿ. ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಧ್ವನಿಗೆ ನಿಮ್ಮ ಬಲ ಬೆಂಬಲ ಸದಾ ಇರುತ್ತೆ ಅಂತ ನಾನು ಭಾವಿಸಿದ್ದೇನೆ. 43 ಎ, ಉದ್ಯಮದ ನಿರ್ವಹಣೆಯಲ್ಲಿ ಕಾರ್ಮಿಕರ ಭಾಗವಹಿಸುವಿಕೆ. 48 ಎ, ಅರಣ್ಯಗಳು ಮತ್ತು ವನ್ಯಜೀವಿಗಳು ರಕ್ಷಿಸುವುದು. 44ನೇ ಸಂವಿಧಾನದ ತಿದ್ದುಪಡಿ ಕಾಯ್ದೆ 1978 ಈ ಕೆಳಗಿನ ನಿರ್ದೇಶಕ ತತ್ವಗಳನ್ನು ಸೇರಿಸಿದೆ. ವಿಧಿ 38, ರಾಜ್ಯವು ಜನರ ಕಲ್ಯಾಣಕ್ಕಾಗಿ ಸಾಮಾಜಿಕ ಸುವ್ಯವಸ್ಥೆಯನ್ನು ಭದ್ರಪಡಿಸಬೇಕು. 86ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 2002ರ ಮೂಲಕ ಈ ಕೆಳಗಿನ ನಿರ್ದೇಶಕ ತತ್ವಗಳನ್ನು ಸೇರಿಸಲಾಗಿದೆ. ವಿಧಿ 21 ಎ, ವಿಧಿ 45ರ ವಿಷಯವನ್ನು ಬದಲಾಯಿಸಲಾಗಿದೆ. ಇದು ಪ್ರಾಥಮಿಕ ಶಿಕ್ಷಣವನ್ನು ಮಕ್ಕಳ ಮೂಲಭೂತ ಹಕ್ಕೆಂದು ಘೋಷಿಸಿತು. ಆರಂಭಿಕ ಬಾಲ್ಯದ ಆರೈಕೆ ಮತ್ತು 6 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಶಿಕ್ಷಣಕ್ಕಾಗಿ ಅವಕಾಶ ಇಲ್ಲಿ ನೀಡಲಾಗಿದೆ. 97ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 2011 ಒಂದು ಹೊಸ ನಿರ್ದೇಶಕ ತತ್ವಗಳು ಸೇರಿಸಿದೆ. ವಿಧಿ 43ನೇ ಬಿ ಪ್ರಕಾರ ಸಹಕಾರ ಸಂಘಗಳು, ರಾಜ್ಯ ನಿರ್ದೇಶಕ ತತ್ವಗಳು. ವಿಧಿ 36 ರಾಜ್ಯದ ವ್ಯಾಖ್ಯಾನ, 37 ನಿರ್ದೇಶಕ ತತ್ವಗಳ ಅನ್ವಯ, 38 ರಾಜ್ಯವು ಜನರ ಕಲ್ಯಾಣಕ್ಕಾಗಿ ಸಾಮಾಜಿಕ ಸುವ್ಯವಸ್ಥೆಯನ್ನು ಭದ್ರಪಡಿಸಬೇಕು. 39 ರಾಜ್ಯವು ಅನುಸರಿಸಬೇಕಾದ ನೀತಿಯ ಕೆಲವು ತತ್ವಗಳು: ಸಾಕಷ್ಟು ಜೀವನೋಪಾಯದ ಹಕ್ಕುಗಳು, ಸಾಮಾನ್ಯ ಒಳಿತಿಗಾಗಿ ಸಮುದಾಯದ ವಸ್ತು ಸಂಪನ್ಮೂಲಗಳ ಸಮಾನ ಹಂಚಿಕೆ, ಸಂಪತ್ತಿನ ಕ್ರೋಢೀಕರಣವನ್ನು ತಡೆಗಟ್ಟುವಿಕೆ, ಸಮಾನ ಕೆಲಸಕ್ಕೆ ಸಮಾನ ವೇತನ, ಕಾರ್ಮಿಕ ಆರೋಗ್ಯ ಮತ್ತು ಶಕ್ತಿಯ ಸಂರಕ್ಷಣೆ, ಮಕ್ಕಳ ಆರೋಗ್ಯಕರ ಬೆಳವಣಿಗೆಗೆ ಅವಕಾಶಗಳನ್ನು ಇಲ್ಲಿ ಕಲ್ಪಿಸಿಕೊಡಲಾಗಿದೆ. 39 ಎ ವಿಧಿ ಪ್ರಕಾರ ಸಮಾನ ನ್ಯಾಯ, ಉಚಿತ ಕಾನೂನು ನೆರವು. 40ನೇ ವಿಧಿ ಗ್ರಾಮ ಪಂಚಾಯತ್ಗಳ ಸಂಘಟನೆ. 41ನೇ ವಿಧಿ ಕೆಲಸ ಮಾಡಲು, ಶಿಕ್ಷಣಕ್ಕೆ ಮತ್ತು ಕೆಲವು ಸಂದರ್ಭಗಳಲ್ಲಿ ಸಾರ್ವಜನಿಕ ಸಹಾಯದ ಹಕ್ಕು. ವಿಧಿ 42 ನ್ಯಾಯಯುತ ಮತ್ತು ಮಾನವೀಯ ನಿಬಂಧನೆಗಳಿಗೆ ಒಳಪಟ್ಟಂತೆ ಕೆಲಸ ಮತ್ತು ಮಾತೃತ್ವ ಪರಿಹಾರ. ವಿಧಿ 43 ಕಾರ್ಮಿಕರಿಗೆ ಜೀವನ ವೇತನ. 43 ಎ ಕೈಗಾರಿಕೆಗಳ ನಿರ್ವಹಣೆಯಲ್ಲಿ ಕಾರ್ಮಿಕರ ಭಾಗವಹಿಸುವಿಕೆ. 43 ಬಿ ಸಹಕಾರ ಸಂಘಗಳಿಗೆ ಉತ್ತೇಜನ. 44 ನಾಗರಿಕರಿಗೆ ಏಕರೂಪ ನಾಗರಿಕ ಸಂಹಿತೆ. 45ನೇ ವಿಧಿ 6 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಬಾಲ್ಯದ ಆರೈಕೆ, ಶಿಕ್ಷಣಕ್ಕಾಗಿ ನಿಬಂಧನೆಗಳು. 46ನೇ ವಿಧಿ ಏನು ಹೇಳುತ್ತೆ ಅಂದರೆ, ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳು ಮತ್ತು ಇತರ ದುರ್ಬಲ ವರ್ಗಗಳ ಶೈಕ್ಷಣಿಕ ಆರ್ಥಿಕ ಹಿತಾಸಕ್ತಿಗಳನ್ನು ಉತ್ತೇಜಿಸುವುದು. 47ನೇ ವಿಧಿ ಪೌಷ್ಟಿಕಾಂಶದ ಮಟ್ಟ, ಜೀವನ ಮಟ್ಟವನ್ನು ಹೆಚ್ಚಿಸುವುದು, ಸಾರ್ವಜನಿಕ ಆರೋಗ್ಯವನ್ನು ಸುಧಾರಿಸುವುದು, ಅಮಲು ಪದಾರ್ಥಗಳ ಸೇವನೆಯನ್ನು ನಿಷೇಧಿಸುವುದು ರಾಜ್ಯದ ಕರ್ತವ್ಯವಾಗಿದೆ. 48ನೇ ವಿಧಿ ಕೃಷಿ ಮತ್ತು ಪಶುಸಂಗೋಪನೆಯ ಸಂಘಟನೆ. 48ನೇ ವಿಧಿ ಎ ಪ್ರಕಾರ ಪರಿಸರ ರಕ್ಷಣೆ, ಸುಧಾರಣೆ, ಅರಣ್ಯಗಳು ಮತ್ತು ವನ್ಯಜೀವಿ ರಕ್ಷಣೆ. 49 ವಿಧಿ ಪ್ರಕಾರ ಸ್ಮಾರಕಗಳು, ರಾಷ್ಟ್ರೀಯ ಪ್ರಾಮುಖ್ಯತೆಯ ಸ್ಥಳಗಳು ಮತ್ತು ವಸ್ತುಗಳ ರಕ್ಷಣೆ. 50ನೇ ವಿಧಿ ಏನು ಹೇಳುತ್ತಪ್ಪ ಅಂದರೆ ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಪ್ರತ್ಯೇಕಿಸುವುದು. 51ನೇ ವಿಧಿ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯ ಪ್ರಚಾರ. ಭಾಗ 4ರ ಹೊರತಾಗಿ ಸಂವಿಧಾನದಲ್ಲಿ ಉಲ್ಲೇಖಿತವಾಗಿರುವ ನಿರ್ದೇಶಕ ತತ್ವಗಳು ಈ ಕೆಳಗಿವೆ. 335 ಭಾಗ 16, ಸಾರ್ವಜನಿಕ ಉದ್ಯೋಗದಲ್ಲಿ ಆಡಳಿತ ದಕ್ಷತೆಗೆ ಧಕ್ಕೆಯಾಗದಂತೆ ಪರಿಶಿಷ್ಟ ಜಾತಿ ಪಂಗಡಗಳ ಹಕ್ಕುಗಳನ್ನು ಪರಿಗಣಿಸಲಾಗುವುದು. 350 ಎ ಭಾಗ 17, ಪ್ರಾಥಮಿಕ ಶಿಕ್ಷಣದ ಹಂತದಲ್ಲಿ ಮಾತೃಭಾಷೆಯಲ್ಲಿ ಸೂಚನೆ. ವಿಧಿ 351 ಭಾಗ 17ರಲ್ಲಿ ಹಿಂದಿ ಭಾಷೆ ಅಭಿವೃದ್ಧಿ. ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನಿರ್ದೇಶಕ ನೀತಿ ತತ್ವಗಳು. ಹಕ್ಕುಗಳ ಬಗ್ಗೆ ಹೇಳೋದಾದರೆ ನ್ಯಾಯಾಂಗ ವಿಚಾರಣೆಗೆ ಅರ್ಹವಲ್ಲ, ಗುರಿ ರಾಜಕೀಯ ನ್ಯಾಯ, ಕಾನೂನು ನಿರ್ಬಂಧ ಇದೆ, ವೈಯಕ್ತಿಕ, ಸ್ವಯಂಚಾಲಿತವಾಗಿ ಜಾರಿಯಾಗುತ್ತದೆ. ಇವುಗಳನ್ನು ಉಲ್ಲಂಘಿಸುವ ಕಾನೂನನ್ನು ಅಸಂವಿಧಾನಿಕ ಎಂದು ನ್ಯಾಯಾಲಯಗಳು ಘೋಷಿಸುತ್ತವೆ. ತತ್ವಗಳು: ನ್ಯಾಯಾಂಗ ವಿಚಾರಣೆಗೆ ಅರ್ಹವಲ್ಲ, ಗುರಿ ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯ, ಕಾನೂನು ನಿರ್ಬಂಧನೆ ಇಲ್ಲ, ಸಮಾಜವಾದಿ, ಸ್ವಯಂಚಾಲಿತವಾಗಿ ಜಾರಿಯಾಗುವುದಿಲ್ಲ. ನಿರ್ದೇಶಕ ತತ್ವಗಳನ್ನು ಉಲ್ಲಂಘಿಸುವ ಕಾನೂನು ಅಸಂವಿಧಾನಿಕ ಎಂದು ನ್ಯಾಯಾಲಯ ಘೋಷಿಸಲು ಸಾಧ್ಯವಿಲ್ಲ. ಧನ್ಯವಾದಗಳು. ಒಂದಲ್ಲ, ಎರಡಲ್ಲ, ಮೂರು ಬಾರಿ ಮನನ ಮಾಡಿಕೊಳ್ಳಿ. ಪರೀಕ್ಷೆ ಬಂದಾಗ ನಿಮಗೆ ಸಹಾಯಕ್ಕೆ ಬಂದರೆ ನನ್ನ ಶ್ರಮ ಸಾರ್ಥಕವಾಗ್ತದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.